Hi friends, welcome to my channel. Friends, ಒಬ್ಬರದೇ 13 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಹ್ಯಾಂಡ್ ವರ್ಕು. ಇದು ಬ್ಲೌಸು ಸಾದಾ ಬಂದಿರಲಿಲ್ಲ, ಜರಿ ಬಂದ್ಬಿಟ್ಟಿತ್ತು, ಅದಕ್ಕೋಸ್ಕರ ಅಷ್ಟು ಲುಕ್ ಕಾಣಿಸ್ತಿಲ್ಲ. ಮತ್ತು ಸೀರೆ ಬ್ಲೌಸು ಒಂದೇ ಕಲರ್ ಇತ್ತು ನೋಡಿ, ಅದಕ್ಕೆ ಲೈಟ್ ಪಿಂಕ್ ಹಾಕಿ ಈ ರೀತಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಹ್ಯಾಂಡ್ ವರ್ಕ್ ಬೇರೆ ಕಡೆ ಮಾಡಿಸ್ಕೊಂಡು ಬರ್ತೀನಿ ನೋಡಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥದ್ದು ನೋಡಿ. ಮಿರರ್ ವರ್ಕ್ ಮಾಡಿದ್ದೀನಿ. ಸೀರೆ ಯೆಲ್ಲೋ ಕಲರ್ ಇತ್ತು, ಬ್ಲೌಸ್ ಪೀಸ್ ಬ್ಲೂ ಇದೆ ನೋಡಿ. ಈ ರೀತಿ ವರ್ಕ್ ಮಾಡಿದ್ದೀನಿ, ಫುಲ್ ಸ್ಲೀವ್ಸ್ಗೆ ವರ್ಕ್ ಮಾಡಿದ್ದೀನಿ. ಮತ್ತು ಈ ರೀತಿ ಡೋರಿನ ಮಾಡಿದ್ದೀನಿ. ಇದು ಅಷ್ಟೇ, ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿರೋದು ನೋಡಿ. ಈ ರೀತಿ ವರ್ಕ್ ಮಾಡಿದ್ದೀನಿ. ಚಾಯ್ಸ್ ಎಲ್ಲ ಅವ್ರದ್ದೇ, ಚಾಯ್ಸ್ ಎಲ್ಲ ಅವರೇ ಮಾಡಿದರು. ನೋಡಿ, ಇದಕ್ಕೂ ಅಷ್ಟೇ ಬಟ್ಟೆಲೇ ಮಾಡಿದ್ದೀನಿ. ಇದು ಹ್ಯಾಂಡ್ ವರ್ಕು, ಇದು ಚಾಯ್ಸ್ ಅವರೇ ಮಾಡಿದರು ನೋಡಿ. ಫುಲ್ ಸ್ಲೀವ್ಸ್ಗೆ ವರ್ಕ್ ಮಾಡಿದ್ದೀನಿ. ಇದು ಬಂದು ಧಾರೆಗೆ ಅಂತ ಹೇಳಿದರು, ಅದಕ್ಕೋಸ್ಕರ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿಸಿದ್ದೀನಿ. ಫಸ್ಟ್ ತೋರಿಸಿದ್ನಲ್ಲ ಅದು ರಿಸೆಪ್ಷನ್ಗೆ. ಫಸ್ಟ್ ತೋರಿಸುವಂಥ ಹ್ಯಾಂಡ್ ವರ್ಕ್ ಬ್ಲೌಸು ರಿಸೆಪ್ಷನ್ಗೆ, ಇದು ಬಂದು ಎಂಗೇಜ್ಮೆಂಟ್ಗೆ ನೋಡಿ. ಈ ರೀತಿ ಇದು ಅಷ್ಟೇ ಹ್ಯಾಂಡ್ ವರ್ಕು ನೋಡಿ, ಈ ರೀತಿ ಮಾಡಿಸಿದ್ದೀನಿ. ಹ್ಯಾಂಡ್ ವರ್ಕೆಲ್ಲ ಹೊರ್ಗಡೆನೇ ಮಾಡಿಸ್ಕೊಂಡು ಬರ್ತೀನಿ. ಮಿಷಿನ್ ವರ್ಕ್ ಆದರೆ ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿರುವಂಥದ್ದು ನೋಡಿ. ಈ ರೀತಿ ಬಬಲ್ಸ್ ಕೊಟ್ಟಿದ್ದೀನಿ. ಹಿಂದೆ ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಇದು ಅಷ್ಟೇ, ಇದು ಮುಂದೆ ಬೋಟ್ ನೆಕ್ಕು, ಮುಂದೆನೂ ಸುಧಾ ಬೋಟ್ ನೆಕ್ಕು ಪ್ರಿನ್ಸ್ ಕಟ್ ಇಟ್ಟಿದ್ದೀನಿ ನೋಡಿ. ಈ ರೀತಿ ಇಟ್ಟಿದ್ದೀನಿ. ಮತ್ತು ಸ್ಲೀವ್ಸ್ಗೆ ಸಿಂಪಲಾಗಿ ಒಂದು ಓಪನ್ ಮಾಡಿದ್ದೀನಿ, ಹಿಂದೆ ಬಟನ್ನು ನೋಡಿ. ಈ ರೀತಿ ಸ್ಲೀವ್ಸ್ಗೆ ಸಿಂಪಲ್ ಒಂದು ಓಪನ್ ಇಟ್ಟಿದ್ದೀನಿ. ಪ್ಯಾಚ್ ವರ್ಕ್ ಡಿಸೈನು ಅಷ್ಟೇ ಅವರೇ ಚಾಯ್ಸ್ ಮಾಡಿದರು ನೋಡಿ. ಈ ರೀತಿ ಪ್ರಿನ್ಸ್ ಕಟ್ಟು ಮುಂದೆ.
ನೋಡಿ, ಇದೆಲ್ಲ ಸಿಂಪಲ್ಲಾಗಿ ಸಿಂಪಲ್ ಸೀರೆ ಹಾಗೆ ಸ್ಟಿಚ್ ಮಾಡಿದ್ದೀನಿ. ನೆಕ್ಗೆ ಬೇರೆ ಬೇರೆ ಶೇಪ್ನ ಕೊಟ್ಟಿದ್ದೀನಿ. ಈ ರೀತಿ ದಾರಾನ ಮಾಡಿದ್ದೀನಿ. ಇದು ಅಷ್ಟೇ ಸಿಂಪಲ್ ಸೀರೆ. ನೋಡಿ, ಈ ರೀತಿ ನೆಕ್ಗೆ ಬೇರೆ ಬೇರೆ ಶೇಪ್ ಕೊಟ್ಟಿದ್ದೀನಿ. ಸಿಂಪಲ್ಲಾಗಿ ಒಂದೊಂದು ದಾರಾನ ಕೊಟ್ಟಿದ್ದೀನಿ ಅಷ್ಟೇ. ನೋಡಿ, ಇದು ಅಷ್ಟೇ ಸಿಂಪಲ್ಲು. ಮತ್ತು ಸೀರೆಗಳಿಗೆಲ್ಲ ಕುಚ್ಚು ಕಟ್ಟಿದ್ದೀನಿ. ಮತ್ತು ಇನ್ನೊಂದು 3 ಡ್ರೆಸ್ ಕೊಟ್ಟಿದ್ದಾರೆ, ಸ್ಟಿಚ್ ಮಾಡಿದ್ದೀನಿ. ಇಷ್ಟೆಲ್ಲ ಬ್ಲೌಸು ಒಬ್ರದೇ ಫ್ರೆಂಡ್ಸ್. ನೋಡಿ, ಇದೆಲ್ಲ ಇನ್ನೂ ಎಮ್ಮಿಂಗ್ ಆಗಿಲ್ಲ, ಎಮ್ಮಿಂಗ್ ಮಾಡಬೇಕು. ನೋಡಿ, ಈ ರೀತಿ ಮಾಡಿದ್ದೀನಿ. ಇದಕ್ಕೆ ಮಧ್ಯೆ ಈ ರೀತಿ ಬಟನ್ ಹಾಕ್ತೀನಿ. ನೋಡಿ, ಇದಕ್ಕೆ ಈ ರೀತಿ ಮಧ್ಯೆ ಬಟನ್ ಹಾಕ್ತೀನಿ. ಇದು ನೋಡಿ, ಇದು ಹಿಂದೆ ಬೋಟ್ ನೆಕ್ಕು ಈ ರೀತಿ ದಾರ ಕೊಟ್ಟಿದ್ದೀನಿ. ಮುಂದೆ ನಾರ್ಮಲ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ದಾರ ಕೊಟ್ಟು ಮುಂದೆ ನಾರ್ಮಲ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸಿಗೂ ಕೂಡ ನರಿಗೆನ ಕೊಟ್ಟಿದ್ದೀನಿ ಇದಕ್ಕೆ. ನೋಡಿ, ಮುಂದೆ ಪ್ರಿನ್ಸ್ ಕಟ್ಟು. ಇದು ಅಷ್ಟೇ. ನೋಡಿ, ಹಿಂದೆ ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ಡಿಸೈನ್ ಮಾಡಿದ್ದೀನಿ. ಮತ್ತು ಸ್ಲೀವ್ಸಿಗೂ ಕೂಡ ಡಿಸೈನ್ ಮಾಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ವೀಡಿಯೋಸ್ ಮಾಡಾಕ್ತೀನಿ.